ನಮಸ್ಕಾರ ವೀಕ್ಷಕರೇ, Geetha Gamanaa ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಯಾವುದೇ ಕಾರ್ಯ ಸಂಪೂರ್ಣವಾಗುವುದು ಅದರ ಉದ್ದೇಶ ನೆರವೇರಿದಾಗ. ನಮ್ಮ ಚಾನೆಲ್ನ ಉದ್ದೇಶವೂ ಇದೆ, ನನ್ನೂರಿನ ಕಥೆ ಹೇಳುವುದು. ನನ್ನೂರು haveri ಜಿಲ್ಲೆ ranebennuru ತಾಲೂಕಿನ tumminakatti ಗ್ರಾಮ. ಜೋಳ, ಹತ್ತಿ ಹೆಚ್ಚಾಗಿ ಬೆಳೆಯುವ ನನ್ನೂರು ನೀರ್ಪಂಚೆ ಪೂಜೆಗೆ ಉಪಯೋಗಿಸುವ ಕೆಂಪು ವಸ್ತ್ರದ ನೇಕಾರಿಕೆಗೆ ಸಿದ್ಧಹಸ್ತ. ನನ್ನೂರಿನ ಹೋಳಿ ಹಬ್ಬ ನೀವೆಲ್ಲೂ ಕಾಣಿರಿ. ಎಂತಹ ಬರಗಾಲದಲ್ಲೂ ತುಂಗಭದ್ರೆಯ ನೀರು ಕುಡಿದವರು ನಾವು. ನನ್ನೂರಿನ ಹೆಸರು ಕಾಳಿನ ವಡೆ ನಿಮಗೆ ಇನ್ನೆಲ್ಲೂ ಸಿಗುವುದಿಲ್ಲ. ಹೀಗೆ ಅನೇಕ ವಿಶೇಷಗಳಿರುವ ನನ್ನೂರಿನಲ್ಲಿ ಕಾರಣಾಂತರಗಳಿಂದ basaveshwara ರಥೋತ್ಸವ ನಿಂತು ಹೋಗಿತ್ತು. ಈಗ ಸುದೀರ್ಘ 34 ವರ್ಷಗಳ ನಂತರ ಮತ್ತೆ ರಥೋತ್ಸವವನ್ನು ನಡೆಸಲು ಹಿರಿಯ ಮುಖಂಡ ಶಿವಾನಂದಪ್ಪ ಆಣೂರವರ ನೇತೃತ್ವದಲ್ಲಿ ಗ್ರಾಮಸ್ಥರು ನಿರ್ಧರಿಸಿದ್ದಾರೆ. 34 ವರ್ಷಗಳ ನಂತರ ನಡೆಯುತ್ತಿರುವ ರಥೋತ್ಸವಕ್ಕೆ ನೀವು ಬನ್ನಿ. ಜಾತ್ರೆಗೆ ಇನ್ನೈದೇ ದಿನ ಬಾಕಿ. ಸ್ವಸ್ತಿ ಶ್ರೀ ಶಕೆ 1946ರ ಕ್ರೋಧಿನಾಮ ಸಂವತ್ಸರ ಮಾಘ ಶುದ್ಧ ಅಷ್ಟಮಿಯಿಂದ ದಶಮಿಯವರೆಗೆ, ಅಂದರೆ ದಿನಾಂಕ 5-2-2025ರಿಂದ ದಿನಾಂಕ 7-2-2025ರವರೆಗೆ ಜಾತ್ರೆ ಇದೆ. ಜಾತ್ರಾ ಕಾರ್ಯಕ್ರಮಗಳ ವಿವರ ಹೀಗಿದೆ. ಇದೇ ಬುಧವಾರ 5ನೇ ತಾರೀಕು ಬೆಳಗ್ಗೆ ಶ್ರೀ basaveshwara ದೇವರ ರುದ್ರಾಭಿಷೇಕ, ಕಳಸಾರೋಹಣ, ಕಂಕಣಧಾರಣೆ ಹಾಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ. 6ನೇ ತಾರೀಕು ಗುರುವಾರ ಬೆಳಗ್ಗೆ ಹೂವಿನ ರಥೋತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. 7ನೇ ತಾರೀಕು ಶುಕ್ರವಾರ ಮಾಘ ಶುದ್ಧ ದಶಮಿಯ ಬೆಳಗ್ಗೆ 8 ಗಂಟೆಗೆ ಶ್ರೀ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಕಬ್ಬಿಣಕಂತಿ ಮಠ ರಟ್ಟಿಹಳ್ಳಿ ಶ್ರೀಗಳಿಂದ ಶ್ರೀ basaveshwara ದೇವರ ಮಹಾರಥೋತ್ಸವ ಹಾಗೂ ಗುಗ್ಗಳ ಕಾರ್ಯಕ್ರಮಕ್ಕೆ ಚಾಲನೆ ಸಿಗಲಿದೆ. ಹಾಗೆ ಮಧ್ಯಾಹ್ನ 1 ಗಂಟೆಗೆ ಅನ್ನ ಸಂತರ್ಪಣೆ ಇದೆ. 3 ಗಂಟೆಯಿಂದ 5 ಗಂಟೆವರೆಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಿವಿಧ ವಾದ್ಯಗಳೊಂದಿಗೆ ಎತ್ತುಗಳ ಮೆರವಣಿಗೆ ಇರುತ್ತೆ. ಇದಂತೂ ತುಂಬಾ ಚೆನ್ನಾಗಿರುತ್ತೆ, ಮಿಸ್ ಮಾಡ್ಕೋಬೇಡಿ. ಸಂಜೆ 6 ಗಂಟೆಗೆ ಧರ್ಮಸಭೆ ಇದೆ. ದಿವ್ಯ ಸಾನ್ನಿಧ್ಯ ಶ್ರೀ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಕಬ್ಬಿಣಕಂತಿ ಮಠ ರಟ್ಟಿಹಳ್ಳಿ. ಹಲವು ವರ್ಷಗಳ ನಂತರ ನಡೆಯುತ್ತಿರುವ ಶ್ರೀ basaveshwara ದೇವರ ಜಾತ್ರಾ ಮಹೋತ್ಸವದ ಸರ್ವಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನೀವು ಪಾಲ್ಗೊಳ್ಳಿ, ರಥೋತ್ಸವವನ್ನು ಕಣ್ತುಂಬಿಕೊಳ್ಳಿ, ಪ್ರಸಾದ ಸ್ವೀಕರಿಸಿ. ನೀವು ಬಯಸಿದರೆ ತುಂಗಭದ್ರಾ ನದಿಗೆ ಇಲ್ಲಿಂದ ನಡೆದೇ ಹೋಗಬಹುದು. ಸಮಯವಿದ್ದರೆ ನಂದಿಗುಡಿಯ ಬೃಹತ್ ನಂದೀಶ್ವರನನ್ನು ಹಾಗೆ ಸುಕ್ಷೇತ್ರ ಉಕ್ಕಡಗಾತ್ರೆಯ ಕರಿಬಸಜ್ಜನ ದರ್ಶನವನ್ನು ನೀವು ಪಡೆಯಬಹುದು. ಈ ಜಾತ್ರೆಗೆ ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರೆತನ್ನಿ, ಶ್ರೀ basaveshwara ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಸರ್ವರಿಗೂ ಸುಸ್ವಾಗತ. ಹೇಗ್ ಬರೋದು ಅಂತ ಯೋಚನೆನೇ ಬೇಡ, ಗೂಗಲ್ ಅಮ್ಮ ನಮ್ಮೂರಲ್ಲೂ ಇದ್ದಾಳೆ. ಇಡೀ ಊರಲ್ಲಿ ಸ್ಟ್ರೀಟ್ ವ್ಯೂ ಎನೇಬಲ್ ಆಗಿರುವ ಬೆರಳೆಣಿಕೆಯಷ್ಟು ಬೀದಿಗಳಲ್ಲಿ ಬೆಲ್ಲದ ಪೇಟೆಯೂ ಸಹ ಒಂದು. ನೀವು ಹರಿಹರದಿಂದ ಬರೋರಾದರೆ ಇದೇ ದೇವಸ್ಥಾನದ ಹತ್ರ ಇಳ್ಕೊಳ್ಳಿ, ದುರ್ಗಾಂಬಿಕಾ ದೇವಸ್ಥಾನದ ಹತ್ರ ಸ್ಟಾಪ್ ಕೊಡಿ ಅಂದರೆ ಅವ್ರು ಕೊಡ್ತಾರೆ. ದೇವಸ್ಥಾನದ ಹಿಂದ್ಗಡೆ ಇರೋ ರೋಡೇ ಬೆಲ್ಲದ ಪೇಟೆ. ನಾನಿಲ್ಲಿ ತೋರಿಸ್ತಾ ಇರೋದು ಅದೇ ರೋಡು. ಇದೇ ರೋಡಲ್ಲೇ 2 ನಿಮಿಷ ನಡ್ಕೊಂಡೋದ್ರೆ ಕೊನೆಗಿರೋ ದೇವಸ್ಥಾನನೇ basaveshwara ದೇವಸ್ಥಾನ. ನಮ್ಮೂರು ತುಮ್ಮಿನಕಟ್ಟೆಗೆ ರಾಣೆಬೆನ್ನೂರಿಂದ 24 ಕಿಲೋಮೀಟರ್, ಹರಿಹರದಿಂದ 29 ಕಿಲೋಮೀಟರ್, ಹೊನ್ನಾಳಿಯಿಂದ 23 ಕಿಲೋಮೀಟರ್, ಹಾಗೆ ಹಿರಿಕೇರೂರಿಂದ ಬರೀ 28 ಕಿಲೋಮೀಟರ್ ದೂರ ಇದೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, haveri ಜಿಲ್ಲಾ ranebennuru ತಾಲೂಕು tumminakatti ಗ್ರಾಮದ ಬೆಲ್ಲದ ಪೇಟೆಯಲ್ಲಿರುವ ಶ್ರೀ basaveshwara ದೇವರ ಜಾತ್ರಾ ಮಹೋತ್ಸವ ದಿನಾಂಕ 5-2-2025ರಿಂದ ದಿನಾಂಕ 7-2-2025ರವರೆಗೆ. ಸರ್ವರಿಗೂ ಸುಸ್ವಾಗತ.
ಎಲ್ಲರೂ ಜಾತ್ರೆಗೆ ಬನ್ನಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.